ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಅದು ಅಕ್ಟೋಬರ್ 12, 1972. ಸಮಯ ಆಗಲೇ 3:34. ಅಲ್ಲಿ ಹಿಮಾಚ್ಛಾದಿತ ಪರ್ವತಗಳ ಮೇಲೆ ಹಾರ್ತಾ ಇದ್ದ ಆ ವಿಮಾನದಲ್ಲಿ ಇದ್ದಕ್ಕಿದ್ದ ಹಾಗೆ ತಳಮಳ ಶುರುವಾಯಿತು. ಅಲ್ಲಿದ್ದ ಪೈಲಟ್ಗಳಿಗೆ ಗಾಬರಿ, ಅಲ್ಲಿ ಏನಾಗಿಬಿಡುತ್ತೋ ಅನ್ನೋ ಭಯ. ಅವರೇ ಹೆದರಿದ ಮೇಲೆ ಒಳಗಿದ್ದ ಪ್ರಯಾಣಿಕರ ಕಥೆ ಕೇಳಬೇಕಾ? ಆ ಇಡೀ ವಿಮಾನ ಭಯಗ್ರಸ್ತವಾಗಿತ್ತು. ಪೈಲಟ್ಗಳು ವಿಮಾನದ ಎತ್ತರವನ್ನ ಏರಿಸೋದಕ್ಕೆ ಪ್ರಯತ್ನ ಪಡ್ತಿದ್ರು. ಒಂದು ಹಂತದಲ್ಲಿ ವಿಮಾನ 90 ಡಿಗ್ರಿಯಲ್ಲಿ ಮೇಲಕ್ಕೆ ಹತ್ತೋದಕ್ಕೆ ಪ್ರಯತ್ನ ಪಡ್ತು. ಆದರೆ ಅಲ್ಲಿ ಪೈಲಟ್ಗಳ ಪ್ರಯತ್ನ ವಿಫಲ ಆಯಿತು. ಸಮುದ್ರ ಮಟ್ಟದಿಂದ 4200 ಅಡಿಗಳಷ್ಟು ಎತ್ತರದಲ್ಲಿದ್ದ ವಿಮಾನದ ಹಿಂಬದಿ ಕಡೆಗೂ ಪರ್ವತದ ಕಲ್ಲಿಗೆ ಬಡದೇ ಬಿಡ್ತು. ಅಷ್ಟೇ, ಹಿಂಭಾಗದಲ್ಲಿ ಕೂತಿದ್ದ ಒಂದಷ್ಟು ಮಂದಿ ಆಕಾಶದಿಂದ ಹಾಗೆ ಕೆಳಗೆ ಬಿದ್ದುಬಿಟ್ರು. ಅದಾದ ಕೆಲವೇ ಕ್ಷಣಗಳಲ್ಲಿ ವಿಮಾನದ ಬಲರೆಕ್ಕೆ ಕಿತ್ತೋಯ್ತು. ಆ ನಂತರದ ಕೆಲ ಸೆಕೆಂಡ್ಗಳಲ್ಲಿ ಅದರ ಎಡಭಾಗದ ರೆಕ್ಕೆ ಕೂಡ ಕ್ರ್ಯಾಶ್ ಆಯಿತು. ಇನ್ನುಳಿದದ್ದು ವಿಮಾನದ ದೇಹ. ಅದು ಮುಂದಕ್ಕೆ ಹಾರೋದಕ್ಕಾಗದೆ ಗಂಟೆಗೆ 350 ಕಿಲೋಮೀಟರ್ ವೇಗದಲ್ಲಿ ಆ ಕಣಿವೆಯ ಒಳಕ್ಕೆ ಜಾರೇ ಬಿಡ್ತು. ಆ ನಂತರ ಅಲ್ಲಿ ಏನಾಯಿತು? ಇಷ್ಟಕ್ಕೂ ಆ ವಿಮಾನ ಎಲ್ಲಿಯದ್ದು? ಅದರಲ್ಲಿ ಪ್ರಯಾಣ ಬೆಳೆಸ್ತಿದ್ದವ್ರು ಯಾರು? ಇದೊಂದು ಘಟನೆ ಜಗತ್ತಲ್ಲಿ ಅತ್ಯಂತ ಕುಖ್ಯಾತಿಯನ್ನು ಪಡ್ಕೊಂಡಿದ್ದು ಹೇಗೆ? ಮತ್ತು ಜಗತ್ತು ಇರೋವರೆಗೆ ಆ ವಿಮಾನ ಅಪಘಾತವನ್ನು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಪರಿಸ್ಥಿತಿ ಯಾಕಲ್ಲಿ ನಿರ್ಮಾಣ ಆಯಿತು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾವಿಲ್ಲಿ ನೋಡೋಣ. ಗೆಳೆಯರೆ, ನೀವು ಯಾವತ್ತಾದರೂ ಮನುಷ್ಯ ಮನುಷ್ಯನ ಮಾಂಸವನ್ನೇ ತಿಂದಿರೋ ಕಥೆ ಕೇಳಿದ್ದೀರಾ? ಅಂಥ ಯಾವುದಾದ್ರೂ ಸಿನಿಮಾ ನೋಡಿದ್ದೀರಾ? ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದರೆ, ನಾನಿವತ್ತು ನಿಮ್ಮ ಮುಂದಿಡ್ತಾ ಇರೋ ವಿಡಿಯೋದಲ್ಲಿ ಅಂಥ ವಿಲಕ್ಷಣ ವಿಕ್ಷಿಪ್ತ ಕಥಾವಸ್ತು ಇದೆ. ವಿಮಾನ ಅಪಘಾತವಾದ ನಂತರ ಅಲ್ಲಿದ್ದವರನ್ನು ಹುಡುಕೋದನ್ನೇ ನಿಲ್ಲಿಸಿಬಿಟ್ಟ ಸರ್ಕಾರಗಳು, -30 ಡಿಗ್ರಿಯ ಕೊರೆಯುವ ಚಳಿ, 4-5 ಸಾವಿರ ಮೀಟರ್ಗಳಷ್ಟು ಎತ್ತರದ ಪರ್ವತ ಶಿಖರಗಳ ಸಾಲು, ಸಾಲದಕ್ಕೆ ಮೈಯಲ್ಲಾದ ಗಾಯಗಳು, ಇವೆಲ್ಲವನ್ನ ನಿವಾರಿಸಿಕೊಂಡು ಜೀವ ಉಳಿಸ್ಕೊಳ್ಳೋಣ ಅಂದರೆ ಅಲ್ಲಿ ತಿನ್ನೋದಕ್ಕೆ ಕೂಡ ಏನೂ ಇಲ್ಲದ ಪರಿಸ್ಥಿತಿ. ಇಷ್ಟರ ನಡುವೆ ಕೂಡ ಬದುಕಲೇಬೇಕು ಅಂತ ಅಲ್ಲಿದ್ದ ಒಂದಷ್ಟು ಜನ ಹಠಕ್ಕೆ ಬಿದ್ದರು. ಅದಕ್ಕಾಗಿ ಅವರು ಆಯ್ಕೆ ಮಾಡಿಕೊಂಡಿದ್ದು ಮನುಷ್ಯನ ಮಾಂಸವನ್ನೇ ತಿಂದು ಬದುಕುವ ಮಾರ್ಗ. ಹಾಗೆ ಮಾಡಿದ್ರಿಂದಲೇ ಅವರು ಆ ಮೃತ್ಯುಕೂಪದಿಂದ ಹೊರಬರೋದಕ್ಕೆ ಸಾಧ್ಯ ಆಯಿತು. ಅಂದಹಾಗೆ ಈ ಕಥೆ ಆರಂಭ ಆಗೋದು ದಕ್ಷಿಣ ಅಮೆರಿಕಾದ uruguay ಯ ರಾಜಧಾನಿಯಿಂದ. ಅದು ಅಕ್ಟೋಬರ್ 12, 1972. uruguay ಯ ಓಲ್ಡ್ ಕ್ರಿಶ್ಚಿಯನ್ ಕ್ಲಬ್ನ rugby ಟೀಮ್ uruguay ಯ ರಾಜಧಾನಿ ಮೊಂಟೆವಿಡಿಯೋದಿಂದ ಚಿಲಿಯ ರಾಜಧಾನಿ ಸ್ಯಾಂಟಿಯಾಗೋಗೆ rugby ಆಡೋದಕ್ಕೆ ಹೋಗಬೇಕಿತ್ತು. ಹೀಗಾಗಿ 19 ಮಂದಿ rugby ಆಟಗಾರರು, ಅವರ ಕುಟುಂಬಸ್ಥರು ಹಾಗೂ ಸ್ನೇಹಿತರ ಜೊತೆ 5 ಜನ ವಿಮಾನದ ಸಿಬ್ಬಂದಿ ಸೇರಿ ಒಟ್ಟು 45 ಮಂದಿ uruguay ಯಿಂದ ಚಿಲಿಯ ಕಡೆಗೆ ಹಾರಿದರು. ಅದು uruguay ಯ ಏರ್ಫೋರ್ಸ್ಗೆ ಸೇರಿದ್ದ T571 ಅನ್ನೋ ವಿಮಾನ. ಆ ವಿಮಾನದ ಮುಖ್ಯ ಪೈಲಟ್ ಆಗಿದ್ದವರು ಕರ್ನಲ್ ಜೂಲಿಯೋ ಸೀಸರ್ ಫೆರಾಡಾ. ಅವರಿಗೆ andees ಪರ್ವತಗಳನ್ನು 29 ಬಾರಿ ದಾಟಿದ್ದ ಎಕ್ಸ್ಪೀರಿಯನ್ಸ್ ಇತ್ತು. ಇನ್ನು ಲೆಫ್ಟಿನೆಂಟ್ ಕರ್ನಲ್ ಡಾಂಟೆ ಹೆಕ್ಟರ್ ಲಗೌರರ ಕೋ ಪೈಲಟ್ ಆಗಿದ್ರು. ಈ ಲಗೌರರ ತುಂಬಾ ಅನುಭವ ಹೊಂದಿರಲಿಲ್ಲ. ಅದು ವಾಯುಪಡೆಯ ವಿಮಾನ ಆಗಿತ್ತು. ಹೀಗಾಗಿ ಕರ್ನಲ್ ಜೂಲಿಯೋ ತಮ್ಮ ಜೂನಿಯರ್ಗೆ ಟ್ರೈನ್ ಮಾಡ್ತಾ ಇದ್ರು. ವಿಮಾನ uruguayಯನ್ನು ಬಿಡ್ತು, ಅರ್ಜೆಂಟೀನಾನ ತಲುಪ್ತು. ಅಲ್ಲಿವರೆಗೆ ಎಲ್ಲ ಸರಿಯಾಗೇ ಇತ್ತು. ಆದರೆ ಯಾವಾಗ ಫ್ಲೈಟ್ ಅರ್ಜೆಂಟೀನಾದ ರಾಜಧಾನಿ ಮ್ಯಾಂಡೋಜಾನ ಬಿಟ್ಟು ಮುಂದಕ್ಕೆ ಹೋಯ್ತೋ ಅಲ್ಲಿಂದ ಸಮಸ್ಯೆಗಳು ಶುರುವಾಗ್ತಾ ಹೋದ್ವು. ಕೋ ಪೈಲಟ್ ಮೇಲೆ ಸಂಪೂರ್ಣ ನಂಬಿಕೆಯನ್ನಿಟ್ಟಿದ್ದ ಪೈಲಟ್ ಜೂಲಿಯೋ ವಿಮಾನದ ದಿಕ್ಕಿನ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಕ್ಕೆ ಹೋಗಲಿಲ್ಲ. ಇದು ಅಲ್ಲೊಂದು ದೊಡ್ಡ ಅನಾಹುತಕ್ಕೆ ಕಾರಣ ಆಯಿತು. ಮೆಂಡೋಸ್ ನಗರವನ್ನು ದಾಟಿದ ನಂತರ 11 ನಿಮಿಷಗಳಲ್ಲಿ ಆ ವಿಮಾನ ಯೂಟರ್ನ್ ತಗೋಬೇಕಾಗಿತ್ತು. ಆದರೆ ಏರ್ ಟ್ರಾಫಿಕ್ ಕಂಟ್ರೋಲ್ ಕೊಟ್ಟ ಮಾಹಿತಿಯನ್ನು ಸರಿಯಾಗಿ ಕೇಳಿಸಿಕೊಳ್ಳದ ಕೋ ಪೈಲಟ್ ಇನ್ನೂ 70 ಕಿಲೋಮೀಟರ್ ದೂರ ಇರುವಾಗಲೇ ಯೂಟರ್ನ್ ಮಾಡೋದಕ್ಕೆ ಅಂತ ವಿಮಾನದ ಎತ್ತರವನ್ನು ಇಳಿಸಿಬಿಟ್ಟ. ಆ ಬಗ್ಗೆ ಏರ್ ಕಂಟ್ರೋಲ್ಗೆ ಕೂಡ ಮಾಹಿತಿ ಕೊಡಲಾಯಿತು. ಆದರೆ ಅವರು ಕೂಡ ಅದು ಯಾವ ಮೂಡಲ್ಲಿದ್ರೋ ಏನು ಅರ್ಥ ಮಾಡ್ಕೊಂಡ್ರೋ ಅಂತೂ ವಿಮಾನದ ಎತ್ತರವನ್ನು ಇಳಿಸೋದಕ್ಕೆ ಅನುಮತಿಯನ್ನು ಕೊಟ್ಟೇ ಬಿಟ್ರು. ವಿಮಾನ ಕೆಳಗಿಳಿತಾ ಬಂತು. ಮುಖ್ಯ ಪೈಲಟ್ ಜೂಲಿಯೋಗೆ ಅಲ್ಲಿ ಏನೋ ಎಡವಟ್ಟಾಗ್ತಾ ಇದೆ ಅನ್ನೋದು ಗೊತ್ತಾಯಿತು. ಅವರ ಕಣ್ಣಿಗೆ andees ಪರ್ವತಗಳು ಕಾಣಿಸೋದಕ್ಕೆ ಶುರುವಾದವು. ತಕ್ಷಣ ಜೂಲಿಯೋ ವಿಮಾನದ ಎತ್ತರವನ್ನು ಹೆಚ್ಚು ಮಾಡೋದಕ್ಕೆ ಆದೇಶ ಕೊಟ್ಟರು. ಆ ವಿಮಾನದ ಎತ್ತರವನ್ನು 4200 ಮೀಟರ್ಗಳಿಗೆ ಏರಿಸೋದಕ್ಕೆ ಮುಂದಾದರು. ಅಷ್ಟರಲ್ಲಿ ಗ್ರೌಂಡ್ ಕ್ರಾಶಿಂಗ್ ಅಲಾರಾಮ್ ಕೇಳಿ ಬಂದೇ ಬಿಡ್ತು. ಪೈಲಟ್ಗಳು ವಿಮಾನವನ್ನ ಮೇಲಕ್ಕೆ ತಗೊಂಡು ಹೋಗೋ ಪ್ರಯತ್ನ ಮಾಡ್ತಿರುವಾಗಲೇ ಅದರ ಹಿಂಬದಿ andees ಪರ್ವತದ ಶಿಖರಕ್ಕೆ ಬಡಿದಿತ್ತು. ಅಲ್ಲಿಗೆ ವಿಮಾನದ ಬಾಲ ಕಿತ್ಕೊಂಡು ಹೋಯ್ತು. ಜೊತೆಗೊಂದಿಬ್ಬರು ಅಲ್ಲೇ ಕೆಳಗೆ ಬಿದ್ದು ಸಾವನ್ನಪ್ಪಿದ್ರು. ಇಷ್ಟಾದ ಮೇಲಿನ ಆ ವಿಮಾನ ಕಂಟ್ರೋಲ್ಗೆ ಎಲ್ಲಿ ಸಿಗುತ್ತೆ? ಅದರ ರೆಕ್ಕೆಗಳು ಪರ್ವತಗಳಿಗೆ ಬಡಿದ್ವು. ಕಡೆಗೆ ವಿಮಾನ ಕೆಳಮುಖವಾಗಿ ಹೋಗೋದಿಕ್ಕೆ ಶುರು ಮಾಡ್ತು. ಪೈಲಟ್ಗಳು ಕೂಡ ಕಂಟ್ರೋಲನ್ನು ಕಳ್ಕೊಂಡಿದ್ರು. ಅದು 725 ಮೀಟರ್ಗಳಷ್ಟು ಕೆಳಕ್ಕೆ ಬಂದು ನೆಲಕ್ಕೆ ಅಪ್ಪಳಿಸೇ ಬಿಡ್ತು. ಅಲ್ಲಿ ಕಾಕ್ಪಿಟ್ ಕ್ರಾಶ್ ಆಯಿತು. ಹೀಗಾಗಿ ಪೈಲಟ್ ಕರ್ನಲ್ ಜೂಲಿಯೋ ಕೂಡ ಸಾವನ್ನಪ್ಪಿದ್ರು. ಆದರೆ ಕೋ ಪೈಲಟ್ ಲಗುರರ ತೀವ್ರ ಗಾಯಗಳೊಂದಿಗೆ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ರು. rugby ಆಟಗಾರರು, ಅವರ ಕುಟುಂಬ ಸದಸ್ಯರು ಎಲ್ಲ ಕೂಡ ತೀವ್ರ ಗಾಯಗಳಿಂದ ನರಳ್ತಾ ಬಿದ್ದಿದ್ರು. ಅಲ್ಲಿ 12 ಮಂದಿ ಸಾವಿಗೀಡಾಗಿದ್ರು. ಇನ್ನುಳಿದ 33 ಮಂದಿ ಜೀವಂತವಾಗಿ ಉಳ್ಕೊಂಡಿದ್ರು. ಗೆಳೆಯರೆ, ಫ್ಲೈಟ್ ಕ್ರ್ಯಾಶ್ ಆಗಿರೋದು ಚಿಲಿಯ ಏರ್ ಕಂಟ್ರೋಲ್ಗೆ ಕೂಡ ಗೊತ್ತಾಯಿತು. ತಕ್ಷಣ ಆ ಫ್ಲೈಟನ್ನು ಹುಡುಕೋ ಕೆಲಸ ಮತ್ತು ಅದರಲ್ಲಿದ್ದವರನ್ನ ಕಾಪಾಡೋ ಕಾರ್ಯಾಚರಣೆಗಳ ಆರಂಭ ಆದವು. ಸಂಜೆ 6 ಗಂಟೆಯ ಹೊತ್ತಿಗೆ uruguayಯ rugby ಟೀಮ್ ಇದ್ದ ಫ್ಲೈಟ್ andees ಅಲ್ಲಿ ಮಿಸ್ ಆಗಿದೆ ಅನ್ನೋ ಸುದ್ದಿ uruguayಯನ್ನು ಕೂಡ ಮುಟ್ಟಿತು. ಮಾರನೇ ದಿನ ಅರ್ಜೆಂಟೀನಾ, ಚಿಲಿ ಹಾಗೂ uruguayಯ 11 aircrafts ಸರ್ಚ್ ಆಪರೇಷನ್ ಅನ್ನು ಆರಂಭ ಮಾಡಿದ್ವು. ವಿಪರ್ಯಾಸ ಅಂದ್ರೆ ಸರ್ಚ್ ಫ್ಲೈಟುಗಳು ವಿಮಾನ ಅಪಘಾತವಾಗಿದ್ದ ಆಗಸದ ಮೇಲೆ ಸಾಗಿ ಹೋದರೂ ಕೂಡ ಹಿಮದ ಹೊದಿಕೆಯ ಕಾರಣದಿಂದ ಅಲ್ಲಿ ಅಪಘಾತವಾಗಿದ್ದ ವಿಮಾನವನ್ನ ಗುರುತಿಸೋದಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗೆ ಅಲ್ಲಿದ್ದ ಜನರನ್ನ ಕೂಡ ಪತ್ತೆ ಮಾಡೋದಿಕ್ಕಾಗ್ಲಿಲ್ಲ. ಇದು ಅಲ್ಲಿ ಬದುಕುಳಿದವರಿಗೂ ಗೊತ್ತಾಯ್ತು. ಅಲ್ಲಿ ಕೆಲವರು ಹೆಣ್ಣು ಮಕ್ಕಳಿದ್ರು, ಅವ್ರ ಬಳಿ ಒಂದಷ್ಟು ಲಿಪ್ಸ್ಟಿಕ್ ಇತ್ತು. ಅದನ್ನು ತಗೊಂಡು SOS message ಕೊಡೋದಕ್ಕೆ ಸಂತ್ರಸ್ತರು ಮುಂದಾಗ್ತಾರೆ. ಆದ್ರೆ ಅಲ್ಲಿ ಲಿಪ್ಸ್ಟಿಕ್ ಅದಕ್ಕೆ ಸಾಕಾಗ್ಲಿಲ್ಲ. ಆ ನಂತರದಲ್ಲಿ ಹಿಮದಲ್ಲೊಂದು ಕ್ರಾಸ್ ಆಕೃತಿಯನ್ನು ಬರೆಯುವ ಮೂಲಕ ಸರ್ಚ್ ಫ್ಲೈಟ್ಗಳ ಗಮನ ಸೆಳೆಯೋದಕ್ಕೆ ಮುಂದಾಗ್ತಾರೆ. ಅದು ಕೂಡ ಅಲ್ಲಿ ಪ್ರಯೋಜನಕ್ಕೆ ಬರಲಿಲ್ಲ. ಹೀಗೆ 2 ದಿನ ಕಳೀತು. ಕಾಕ್ಪಿಟ್ ಅಲ್ಲಿ ಜೀವನ್ಮರಣ ಹೋರಾಟ ನಡೆಸ್ತಾ ಇದ್ದ ಕೋ ಪೈಲಟ್ ಕೂಡ ಸಾವನ್ನಪ್ಪದ. ಅಲ್ಲಿಗೆ ಉಳಿದವರು ಕೇವಲ 33 ಮಂದಿ ಮಾತ್ರ. ಆದರೆ ಅದೇ ರಾತ್ರಿ ಇನ್ನೂ 4 ಜನ ಪ್ರಯಾಣಿಕರು ತೀವ್ರ ಗಾಯಗಳಾಗಿದ್ದ ಪರಿಣಾಮ ಸಾವನ್ನಪ್ಪಿದ್ರು. ಸೊ ಅಲ್ಲಿ ಕೇವಲ 28 ಮಂದಿ ಮಾತ್ರ ಉಳ್ಕೊಂಡ್ರು. ಅದು ಅಕ್ಟೋಬರ್ 15. ಅಲ್ಲಿಗಾಗಲೇ ವಿಮಾನ ಅಪಘಾತವಾಗಿ 48 ಗಂಟೆಗಳು ದಾಟಿದ್ವು. ಬದುಕಿ ಉಳಿದವರು ವಿಮಾನದಲ್ಲಿದ್ದ ಆಹಾರವನ್ನೆಲ್ಲ ಒಂದುಗೂಡಿಸಿದ್ರು. ಸರ್ಚ್ ಆಪರೇಷನ್ ನಡೀತಾ ಇದೆ, ನಮ್ಮನ್ನ ಇಲ್ಲಿಂದ ಕರ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ಅವರಲ್ಲಿ ಹೆಚ್ಚಾಗಿತ್ತು. ಹೀಗಾಗಿ ಇದ್ದ ಆಹಾರವನ್ನೇ ಸ್ವಲ್ಪ ಸ್ವಲ್ಪ ತಿನ್ನೋದ್ರ ಮೂಲಕ ಸರ್ಚ್ ಟೀಮ್ ಬರೋವರೆಗೆ ಜೀವಂತವಾಗಿರೋದಕ್ಕೆ ಅವರು ನಿರ್ಧಾರ ಮಾಡಿದರು. ಆದರೆ 8 ದಿನಗಳ ಕಾಲ ಸರ್ಚ್ ಆಪರೇಷನ್ ನಡೆದ್ರೂ ಕೂಡ ಅಲ್ಲಿ ವಿಮಾನ ಇದ್ದ ಸ್ಥಳವನ್ನು ಗುರುತಿಸೋದಕ್ಕೆ ಯಾರಿಂದಲೂ ಸಾಧ್ಯ ಆಗಲಿಲ್ಲ. ಹೀಗಾಗಿ ಸರ್ಚ್ ಟೀಮ್ ತಮ್ಮ ಪ್ರಯತ್ನವನ್ನು ಕೂಡ ಕೈಬಿಡೋದಕ್ಕೆ ನಿರ್ಧಾರ ಮಾಡಿತು. andees ಪರ್ವತದಲ್ಲಿ 142 ಗಂಟೆಗಳ ಕಾಲ ಬದುಕಿ ಉಳಿಯೋದು ಅನ್ನೋದು ಸಾಧ್ಯವೇ ಆಗದ ಮಾತು. ಇನ್ನು ವಿಮಾನ ಕೂಡ ತುಂಬಾ ಮೇಲಿಂದ ಕೆಳಗೆ ಬಿದ್ದಿದೆ. ಹೀಗಾಗಿ ಅಲ್ಲಿ ಯಾರೂ ಬದುಕುಳಿದಿರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ನಿರ್ಧಾರಕ್ಕೆ ಸರ್ಚ್ ಆಪರೇಷನ್ ಮಾಡ್ತಿದ್ದವರು ಬಂದರು. ಅಲ್ಲಿಗೆ ಹುಡುಕುವ ಕಾರ್ಯಾಚರಣೆ ಕೂಡ ವೈಂಡ್ ಅಪ್ ಆಯಿತು. ಹೀಗೆ ಸರ್ಚ್ ಆಪರೇಷನ್ ನಿಂತು ಹೋಗ್ತಿದ್ದ ಸಂದರ್ಭದಲ್ಲೇ ಒಂದು AM transistor ಅಲ್ಲಿದ್ದ ಪ್ರಯಾಣಿಕರಿಗೆ ಸಿಗುತ್ತೆ. ಅದರಲ್ಲಿ ಸ್ವಲ್ಪ ಎಲೆಕ್ಟ್ರಾನಿಕ್ಸ್ ಬಗ್ಗೆ ಗೊತ್ತಿದ್ದ ರಾಯ್ ಹೆರ್ಲೆ ಆ ಟ್ರಾನ್ಸ್ಮಿಟರ್ಗೊಂದು ಆಂಟೆನಾನ ಕನೆಕ್ಟ್ ಮಾಡಿ ಯಾವುದಾದ್ರೂ ಸ್ಥಳಕ್ಕೆ ಸುದ್ದಿ ಮುಟ್ಟಿಸಬಹುದು ಅನ್ನೋ ಪ್ರಯತ್ನವನ್ನ ಮಾಡ್ತಾರೆ. ವಿಮಾನದಲ್ಲಿದ್ದ ವೈರ್ಗಳನ್ನೇ ತಗೊಂಡು ದೊಡ್ಡ ಆಂಟೆನಾ ಒಂದನ್ನ ಆತ ಸೃಷ್ಟಿ ಮಾಡ್ತಾನೆ. ಅಲ್ಲಿ ಆ ಟ್ರಾನ್ಸಿಸ್ಟರ್ ಕೆಲಸ ಮಾಡೋದಕ್ಕೂ ಶುರು ಮಾಡ್ತು. ಅದಕ್ಕೆ ಸಿಗ್ನಲ್ಗಳು ಕೂಡ ಸಿಕ್ಕಿದ್ವು. ಆದರೆ ಅಲ್ಲಿ ಕೂಡ ಅವರಿಗೆ ನಿರಾಸೆನೇ ಕಾದಿತ್ತು. ಯಾಕೆಂದ್ರೆ ಅದು ಒನ್ ವೇ ಕಮ್ಯುನಿಕೇಶನ್ ಟ್ರಾನ್ಸ್ಮಿಟರ್ ಆಗಿತ್ತು. ಆ ಕಡೆಯಿಂದ ವಿಮಾನಕ್ಕೆ ಸಂಬಂಧಪಟ್ಟ ಯಾವುದೋ ಸುದ್ದಿ ಬರ್ತಿರೋದನ್ನ ಅಲ್ಲಿದ್ದವರು ಕೇಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇತ್ತು. ಆದರೆ ಇಲ್ಲಿ ಇವರು ಏನು ಮಾತಾಡ್ತಾರೆ ಅದು ಅಲ್ಲಿಗೆ ಹೋಗಿ ತಲುಪ್ತಾ ಇರಲಿಲ್ಲ. ಆದರೂ ಆ ಟ್ರಾನ್ಸಿಸ್ಟರ್ ಅಲ್ಲಿ ಕೇಳಿ ಬಂದ ಸಂದೇಶವೊಂದು ಇವರ ಜಂಘಾಬಲವನ್ನೇ ಉಡುಗಿಸಿಬಿಡ್ತು. ಅಲ್ಲಿ ರೆಸ್ಕ್ಯೂ ಆಪರೇಷನ್ ನಿಂತು ಹೋಗಿದೆ ಅನ್ನೋ ಸಂದೇಶ ಪಾಪ ಈ ನತದೃಷ್ಟರನ್ನ ತಲುಪಿತು.
ಗೆಳೆಯರೆ, andees ಪರ್ವತ ಶ್ರೇಣಿಯ ಹಿಮಕಂದರಗಳಲ್ಲಿ ಬೆಳಗಿನ ಹೊತ್ತು ಹೇಗೋ ಉಳಿದು ಬಿಡಬಹುದು. ಆದರೆ ಸೂರ್ಯ ಮರೆಯಾಗ್ತಿದ್ದ ಹಾಗೆ ಅಲ್ಲಿನ ಶೀತ -30 ಡಿಗ್ರಿಯನ್ನು ತಲುಪುತ್ತೆ. ಆ ರಣಭಯಂಕರ ಚಳಿಯನ್ನ ತಡ್ಕೊಳ್ಳೋದಕ್ಕಾಗದೆ ನಾವು ಸತ್ತೇ ಹೋಗಿಬಿಡ್ತೀವಿ ಅನ್ನೋ ಭಯ ಅಲ್ಲಿ ಪ್ರತಿಯೊಬ್ಬರನ್ನು ಕಾಡ್ತಾ ಇತ್ತು. ಆದರೆ ಬದುಕಲೇಬೇಕು ಅನ್ನೋ ಆಸೆ ಮನುಷ್ಯನಲ್ಲಿ ಕಡೆಯ ಕ್ಷಣದವರೆಗೆ ಜೀವಂತವಾಗಿರುತ್ತೆ ನೋಡಿ. ಹೀಗಾಗಿ ಅಲ್ಲಿದ್ದ rugby ಟೀಮ್ನ ನಾಯಕ ಮಾರ್ಸೆಲೋ ಫ್ರೇಸ್ ತಾನೇ ಮುಂದೆ ನಿಂತು ಅಲ್ಲಿದ್ದವರ ರಕ್ಷಣೆಗೆ ವ್ಯವಸ್ಥೆಗಳನ್ನು ಮಾಡೋದಕ್ಕೆ ಶುರು ಮಾಡ್ದ. ಅವರು ಅಪಘಾತವಾಗಿದ್ದ ವಿಮಾನವನ್ನೇ ತಾವು ಉಳಿಯೋದಕ್ಕೆ ಬಳಸ್ಕೊಂಡ್ರು. ವಿಮಾನದ ಸೀಟುಗಳನ್ನು ಕಿತ್ತು ಚಳಿಗಾಳಿ ಒಳಗಬಾರದ ಹಾಗೆ ಮಾಡಿ ರಾತ್ರಿಯ ಚಳಿಯಿಂದ ರಕ್ಷಣೆ ಪಡ್ಕೊಂಡ್ರು. ಆದರೆ ಅವ್ರ ಬಳಿ ಇದ್ದ ಆಹಾರ ಯಾವುದಕ್ಕೂ ಸಾಕಾಗ್ತಾ ಇರಲಿಲ್ಲ. ಅತ್ಯಂತ ಎತ್ತರದಲ್ಲಿ ಚಳಿಯ ನಡುವೆ ಆಹಾರವೂ ಇಲ್ಲದೆ ಅವರೆಲ್ಲ ಜೀವ ಉಳಿಸ್ಕೋಬೇಕಾಗಿತ್ತು. ಹೀಗಾಗಿ ಆ ಆಹಾರವನ್ನು ಸ್ವಲ್ಪ ಸ್ವಲ್ಪವೇ ತಿನ್ನೋದಕ್ಕೆ ಶುರು ಮಾಡಿದರು. ಆದರೆ ದಿನಗಳು ಕಳೀತಾ ಇದ್ವಲ್ಲ, ಇದ್ದ ಕೆಲವೇ ಕೆಲವು ಚಾಕೊಲೇಟುಗಳು, ಜಾಮು, ವಿಸ್ಕಿ ಎಲ್ಲ ಮುಗಿದು ಹೋಯ್ತು. ಅಲ್ಲಿ ಅವರಿಗೆ ತಿನ್ನೋದಕ್ಕೆ ಹಿಮ ಬಿಟ್ಟರೆ ಬೇರೆ ಇನ್ನೇನೂ ಇರಲಿಲ್ಲ. ಹೀಗಾಗಿನೇ ಅಲ್ಲಿದ್ದವರು ವಿಮಾನದ ಸೀಟುಗಳಲ್ಲಿದ್ದ ಹತ್ತಿಯನ್ನು ತಿನ್ನೋದಕ್ಕೆ ಶುರು ಮಾಡಿದರು. ಕೆಲವರು ಬೆಲ್ಟು ಹಾಗೂ ಶೂಗಳಲ್ಲಿದ್ದ ಲೆದರನ್ನು ತಿಂದರು. ಆದರೆ ಇದು ಯಾವುದು ಅವರ ಹೊಟ್ಟೆನೂ ತುಂಬಿಸ್ಲಿಲ್ಲ, ಅವರಿಗೆ ಶಕ್ತಿಯನ್ನು ಕೊಡಲಿಲ್ಲ. ಬದಲಿಗೆ ಅವರನ್ನ ಮತ್ತಷ್ಟು ಅಸ್ವಸ್ಥರನ್ನಾಗಿಸ್ತಾ ಹೋಯ್ತು. ಹೀಗಿರುವಾಗಲೇ ಅಲ್ಲಿ ರಾಬರ್ಟೋ ಕನೇಸಾ ಅನ್ನೋ ಮೆಡಿಕಲ್ ಸ್ಟೂಡೆಂಟ್ ಒಬ್ಬ ಒಂದು ಭಯಾನಕ ಐಡಿಯಾ ಕೊಟ್ಟ. ಆ ಐಡಿಯಾನ ಕೇಳಿನೇ ಅಲ್ಲಿದ್ದವರೆಲ್ಲ ಬೆಚ್ಚಿಬಿದ್ರು. ಆದರೆ ಜೀವ ಉಳಿಸ್ಕೊಳ್ಳೋದಕ್ಕೆ ಅಲ್ಲಿ ಆ ಕೆಲಸವನ್ನು ಅವರು ಮಾಡಲೇಬೇಕಾಗಿತ್ತು. ಹಾಗಾದ್ರೆ ಅಲ್ಲಿ ಆ ಮೆಡಿಕಲ್ ವಿದ್ಯಾರ್ಥಿ ಕೊಟ್ಟ ಆ ಭಯಾನಕ ಐಡಿಯಾ ಆದರೂ ಏನು? ಅಲ್ಲಿ ಸಿಲುಕಿಕೊಂಡ ನತದೃಷ್ಟರು ಬದುಕೋದಕ್ಕೆ ಸಾಧ್ಯ ಆಯ್ತಾ? ಅವರ ಆ ಭಯಾನಕ ಜೀವನ ಹೋರಾಟ ಹೇಗಿತ್ತು? ಅಲ್ಲಿನ ಕತೆ ಹೊರಗೆ ಬಂದಿದ್ದು ಹೇಗೆ ಅನ್ನೋ ಇನ್ನಷ್ಟು ಕುತೂಹಲಕಾರಿ ಮಾಹಿತಿಯನ್ನ ನಿಮಗೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.